ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬೆಳಗಿನ ಜಾವ ಒಂದು ಆರು ಮುಕ್ಕಾಲಾಗಿದೆ. ಈಗ ಬಂದು ನಾನು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ, ಈಗ ತಾನೇ ಎದ್ದು ಕಾಫಿ ಕುಡ್ಕೊಂಡು, ಸರಿ ಇವತ್ತು ಕಾಫಿ ಕುಡ್ದಿಲ್ಲ, ಟೀ ಕುಡ್ದೆ. ಟೀ ಕುಡ್ದಿದ್ದು ಆಯಿತು. ಇನ್ನು ಏನಪ್ಪ ಕೆಲಸ ಅಂದರೆ ತೋಟ ಕಡೆ ಹೋಗಬೇಕು. ತೋಟ ಕಡೆ ಹೋಗಿ ಏನು ಕೆಲಸ ಏನಿಲ್ಲ ಅಂತ ನೋಡ್ಕೊಬರೋಣ. ಏನಂದ್ರೆ ಇವತ್ತು ವಿಡಿಯೋ ಮಾವು ಸ್ವಲ್ಪ ಬಾಗಲ್ ಮಚ್ಚ ಮಾವು. ಆಯ್ ಅದ್ಯಾಕೆ ಇಷ್ಟು ಕಾಟ ಕೊಡ್ತೀನಿ ನನ್ಕ?
ಎಷ್ಟು ಅರ್ಥ ಇದ್ದು ಮಾತಾಡು, ಅರ್ಥ ಇಲ್ದೇನು ಮಾತಾಡಕ್ ಹೋಗ್ಬೇಡ.
ಅಲ್ಲ, ಬೇರೆ ಟೈಮಾಗ ಸುಮ್ಗೆ ಇರ್ತೀಯ.
ಹ್ಞೂ, ಏನು ಇಷ್ಟು ಕಾಟ ಕೊಡು.
ನಾನು ವಿಡಿಯೋ ಮಾಡ್ಬೇಕಂದ್ರೆ ಏನನ ಬರ್ತೈತೆ ನಿಂಕ.
ಹ್ಞೂ, ಕ್ಯಾಸ್. ಹ್ಞೂ, ಅದೇ ಕ್ಯಾಸಗ್ಲಿರಲ್ಲ ನನ್ಗೆ ಆಚೆಕ ಈಚೆಕ.
ಹಾಂ, ಏ ಅದ್ಯಾಕೆ ಈ ಥರ ಎಲ್ಲ ತೊಂದರೆ ಕೊಡ್ತೀರ?
ಹ್ಞೂ
ನಾನು ವಿಡಿಯೋ ಮಾಡ್ಬೇಕಾದ್ರೂ ಅಷ್ಟೇ ಬೇಕಾಗೇ ಫೋನ್ಗಳು ಬರ್ತವೆ.
ಹ್ಞೂ
ಹಾಂ, ಯಾರಾದರೂ ಎಂಟ್ರಿ ಕೊಡ್ತಾರೆ.
ಹ್ಞೂ, ಮಾತಾಡು.
ಅದೇನು ಕರ್ಮ ಕರ್ಮ ಮಾಡಿದ್ದೀನ ನಾನು?
ಹ್ಞೂ, ಎಲ್ಲ ಕಮ್ಮಿ.
ಹಾಂ, ಏನಂದ್ರೆ ಫ್ರೆಂಡ್ಸ್, ಇದೇ ಥರ ಯಾರಾದರೂ ನಂಗೆ ತೊಂದರೆ ಕೊಡ್ತಾ ಇರ್ತಾರೆ. ಅದು ಏನು ಮಾಡ್ಬೇಕು, ನಂಗೆ ಬರ್ತೈತೆ ಒಂದೊಂದು ಟೈಮ್ ಕೋಪ. ಒಂದು ಟೇಕಲ್ಲಿ ಆರಾಮಾಗಿ ಚೆನ್ನಾಗಿ ಮಾತಾಡ್ಕೊಂಡು ಹೋಗ್ತಾ ಇರ್ತೀವಿ. ಆದರೆ ಈ ಥರ ಆದಾಗ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ಕಣ್ರಿ. ಓಕೆ, ಇವತ್ತು ಏನಪ್ಪ ವೀಡಿಯೋ ಅಂತ ಹೇಳಿದ್ರೆ, ಬೆಳಗಿಂದ ಸಂಜೆವರೆಗೂ ಇವತ್ತು ಬೆಳಗ್ಗೆ ಒಂದು ಆರೂವರೆಗೆ ಎದ್ದೆ, ಏಳು ಗಂಟೆ ಆಗ್ತಾ ಬಂದಿದೆ. ಇವಾಗ ಇನ್ನು ತೋಟ ಕಡೆ ಹೋಗಲಿಲ್ಲ, ಇವಾಗ ಸ್ವಲ್ಪ ಲೇಟಾಗಿ ಹೋಗ್ತಾ ಇದ್ದೀನಿ. ಏನಂದರೆ ಸ್ವಲ್ಪ ಕೆಲಸಗಳು ಕಡಿಮೆ ಇದ್ದಾವೆ, ಅದಕ್ಕೋಸ್ಕರ ಸ್ವಲ್ಪ ಬಿಡು ಮಾಡ್ಕೊಂಡು ಹೋಗೋಣ, ಸ್ವಲ್ಪ ಟೈಮ್ ಇದು ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ನಮ್ಮ ರೈತರ ಕೆಲಸನೇ ಅಷ್ಟು. ಏನಂತ ಹೇಳಿದ್ರೆ ನಮ್ಮನ್ನ ಇಲ್ಲಿ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ನಮ್ಗೆ ಇಷ್ಟ ಬಂದಂಗೆ ಹೋಗ್ಬೋದು, ಕಷ್ಟ ಆದರೆ ಮನೆಯಾಗಿರ್ಬೋದು. ಅದಕ್ಕೆ ಹೇಳೋದು ನಮ್ಮ ರೈತನ ಲೈಫು ಒಂಥರ ರಾಜನ ಲೈಫು ಅಲ್ವಾ, ಅದಕ್ಕೆ. ಓಕೆ, ಇನ್ನು ತೋಟ ಕಡೆ ಹೋಗೋಣ, ಏನು ಕೆಲಸ ಏನಿಲ್ಲ ನೋಡಿಕೊಂಡು. ಇವತ್ತೇನಪ್ಪ ಅಂದರೆ ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಕೆಲಸ ಮಾಡ್ತೀನಿ ಪ್ರತಿಯೊಂದು ಕೂಡ ಇನ್ಫಾರ್ಮೇಷನ್ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಇದೇ ಥರ ವೀಡಿಯೋಗಳು ಬೇಕಾ ಅಥವಾ ಒಂದೊಂದು ಕೆಲಸದ್ದು ಒಂದೊಂದು ವೀಡಿಯೋ ಬೇಕಾ ಅಂತ ದಯವಿಟ್ಟು ನಮ್ಗೆ ಗೊತ್ತಾಗಬೇಕು. ಅದಕ್ಕೆ ನೀವೇನಪ್ಪ ಮಾಡ್ಬೇಕಂದ್ರೆ, ಎಷ್ಟು ಜನ ಲೈಕ್ ಮಾಡ್ತೀರೋ ಅಷ್ಟು ನಮಗೆ ಇದೇ ಥರ ವೀಡಿಯೋ ಮಾಡೋದಕ್ಕೆ ನನಗೆ ಆಸಕ್ತಿ ಇರುತ್ತೆ. ಅದಕ್ಕೋಸ್ಕರ ಯಾರೆಲ್ಲ ನೋಡ್ತಾ ಇದ್ದೀರೋ, ನಿಮ್ಗೆ ಏನಾದರೂ ಒಂದು ವೇಳೆ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ಮುಂದಿನ ಒಂದು ದಿನಗಳಲ್ಲಿ ಇದೇ ಥರ ವೀಡಿಯೋ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಓಕೆ, ಹೀಗೆ ಹೇಳ್ತಾ ಜಾಸ್ತಿ ತಲೆ ತಿನ್ನೋಕೆ ಹೋಗಲ್ಲ, ಬನ್ನಿ ತೋಟ ಕಡೆ ಹೋಗೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಬನ್ನಿ ಇವಾಗ ತೋಟ ಕಡೆ ಹೋಗೋಣ. ಓಕೆ ಫ್ರೆಂಡ್ಸ್, ಅಂತೂ ಇಂತೂ ತೋಟ ಕಡೆ ಬಂದಿದ್ದಾಯಿತು. ಬಂದಿದ್ದ ಸಾಕನೆ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಗಾಡಿನಲ್ಲಿ ಪೆಟ್ರೋಲ್ ಖಾಲಿಯಾಗಿ ಸುಮಾರು ಮೂರು ದಿನ ಆಯಿತು, ಗಾಡಿ ನಿಲ್ಲಿಸ್ಬಿಟ್ಟಿದ್ದೆ. ಇನ್ನೊಂದು ಗಾಡಿ ಇತ್ತಲ್ಲ, ಇದನ್ನ ಎತ್ಕೊಂಡು ಓಡಾಡ್ತಾ ಇದ್ದೆ. ಅದರಲ್ಲೂ ಕೂಡ ಪೆಟ್ರೋಲ್ ಖಾಲಿ ಆಗ್ತಾ ಬಂದಿದೆ. ಇವಾಗ ಏನಪ್ಪ ಮಾಡಬೇಕು, ಪೆಟ್ರೋಲ್ ಬಂಕ್ ಅಂತ ಪೆಟ್ರೋಲ್ ಗಾಡಿ ಪೆಟ್ರೋಲ್ ಬಂಕ್ ಹೋಗೋವರೆಗೂ ಗಾಡಿಗೆ ಪೆಟ್ರೋಲ್ ಇಲ್ಲ. ಅದಕ್ಕೋಸ್ಕರ ಏನಂದರೆ ನಮ್ಮ ಟಿಲ್ಲರಲ್ಲಿ ಪೆಟ್ರೋಲ್ ಇದೆ, ಅದನ್ನು ಕದಿಯೋಕೆ ಹೋಗ್ಬೇಕು. ಬನ್ನಿ ಇವತ್ತು ಪೆಟ್ರೋಲ್ ಕದ್ಬಿಡೋಣ.
ಪೆಟ್ರೋಲ್ ಕದಿಯೋಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಏನಪ್ಪ ಅಂದರೆ ನಮ್ಮ ಡ್ರಿಪ್ ವೈರು, ಸಿಂಪ್ಲರ್. ಇದನ್ನು ಈ ರೀತಿಯಾಗಿ ಕಿತ್ಕೊಂತೀವಿ. ಈ ರೀತಿಯಾಗಿ ಕಿತ್ಕೊಂಡು ಈ ರೀತಿಯಾಗಿ ಡ್ರಿಪ್ ವೈರ್ನ ಕಿತ್ಕೊಂಡೆ. ಇನ್ನು ನೆಕ್ಸ್ಟ್ ಬಂದು ಬಾಟ್ಲು, ಬಾಟ್ಲನ್ನ ಎತ್ಕೋಬೇಕು. ಬಾಟ್ಲು ಅಂದರೆ ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ, ಆ ಬಾಟ್ಲಲ್ಲ, ಫಾಂಟಾ ಬಾಟ್ಲು ಇಲ್ಲೇ ಇದೆ. ಈ ಫಾಂಟಾ ಬಾಟ್ಲು, ಈ ಫಾಂಟಾ ಬಾಟ್ಲನ್ನ ಎತ್ಕೊಂಡು ಪೆಟ್ರೋಲ್ ಕದಿಯೋಣ. ಕದಿಯೋದು ಕದಿಯೋದು ಅಂತ ಇದ್ದೀನಿ. ಅಯ್ಯ, ನಾವೇನು ಕಂಡೋರ್ದಲ್ಲ, ಅವಾಗ ಕದೀತಾ ಇದ್ದೀನಿ, ನಮ್ಮದ್ರಲ್ಲೇ ಕದೀತಾ ಇರೋದು ಅಲ್ವಾ? ಯಾವುದ್ರಲ್ಲಪ್ಪ ಅಂದರೆ ನಮ್ಮ ಟಿಲ್ಲರಲ್ಲಿ, ನಮ್ಮ ಟಿಲ್ಲರಲ್ಲಿ ಪೆಟ್ರೋಲ್ ಇದೆ ಆಲ್ಮೋಸ್ಟು, ಅದರಲ್ಲಿ ಕದೀತಾ ಇದ್ದೀನಿ ಕಣ್ರಿ. ಓಕೆ ಫ್ರೆಂಡ್ಸ್, ಬಾಟ್ಲಲ್ಲಿ ಇದ್ದಿದ್ದ ಪೆಟ್ರೋಲ್ನ ಎತ್ಕೊಂಬಂದು ಹಾಕಿದ್ದು ಕೂಡ ಆಗೋಯ್ತು. ಇನ್ನು ಗಾಡಿ ಸ್ಟಾರ್ಟ್ ಮಾಡಬೇಕು. ಸುಮಾರು ಮೂರು ದಿನ ಆಗಿತ್ತು ಗಾಡಿ ನಿಲ್ಲಿಸಿ. ಓಕೆ, ಗಾಡಿ ಸ್ಟಾರ್ಟ್ ಆಗೋಯ್ತು. ಅಮ್ಮ ತಾಯಿ, ನಿನಗೆ ನಾರ ನೋಡ್ದಿಲ್ಲ, ಹೋಗು, ಯಾಕೆ ತಿರುಗಿ ನೋಡ್ತೀಯ? ಓಕೆ ಫ್ರೆಂಡ್ಸ್, ಗಾಡಿನಲ್ಲಿ ಪೆಟ್ರೋಲ್ ಹಾಕಿದ್ದೇನಾ ಆಯಿತು. ಇವಾಗ ನೆಕ್ಸ್ಟು ಏನಪ್ಪ ಕೆಲಸ ಅಂದರೆ, ಇವಾಗ ನೆಕ್ಸ್ಟ್ ಏನು ಕೆಲಸ ಅಂತ ಹೇಳಿದ್ರೆ, ನಮ್ಮ ಸ್ಟಾರ್ಟ್ರ್ ಯಾಕೋ ಓಡ್ತಿಲ್ಲ ಅಂದರೆ ರಿಲೇ ಏನೋ ಸಿಕ್ಕಾಪಟ್ಟೆ ಸೌಂಡ್ ಬರ್ತಾ ಇದೆ, ಗುಯೋ ಅಂತ ಇದೆ. ಅದನ್ನು ಇವತ್ತು ಸ್ವಲ್ಪ ರಿಪೇರಿ ಮಾಡಬೇಕು. ನಾನು ಕುತ್ಕೊಳ್ಳೋಕ್ಕೆ ಚೇರ್ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದು ಪೀಸ್ಗಳನ್ನ ತೆಗಿಬೇಕು. ಪೀಸ್ಗಳನ್ನ ತೆಗ್ದು ಮತ್ತು ಅಲ್ಲಿ ರಿಲೇ ಕಾಣಿಸ್ತಾ ಇದೆಯಲ್ಲ, ಆ ರಿಲೇನ ಓಪನ್ ಮಾಡಬೇಕು. ಮೋಸ್ಟ್ಲಿ ಆ ಬೆಳ್ಳಿದೇನೋ ಮಸಿ ಆಗಿರಬೇಕು ಅನಿಸುತ್ತೆ, ಕರಕ್ಲಾಗಿರ್ಬೇಕು. ಅಯ್ಯೋ. ಓಕೆ, ಪೀಸ್ಗಳನ್ನೆಲ್ಲ ಕಿತ್ತಾಕಿದ್ದಾಯಿತು. ಏನಂದರೆ ಸ್ಟಾರ್ಟ್ರಲ್ಲಿ ನಾವೇನೇ ವರ್ಕ್ ಮಾಡಬೇಕಾದ್ರೂ ಫಸ್ಟಿಂದಾಗಿ ನಾವೇನಾದರೆ ಪೀಸ್ಗಳನ್ನ ಕಿತ್ತಾಕಬೇಕು. ಪೀಸ್ಗಳನ್ನ ಕಿತ್ತಾಕಿದ್ರೆ ನಮಗೆ ಯಾವುದೇ ರೀತಿಯಾಗಿ ಪ್ರಾಬ್ಲಮ್ ಇರೋಲ್ಲ. ಒಬ್ರೊಬ್ರು ಏನು ಮಾಡ್ತಾರೆ, ಪೀಸ್ಗಳನ್ನೇ ಕಿತ್ತಾಕ್ದಿರೋ ಕೆಲಸ ಮಾಡೋಕೆ ಹೋಗ್ತಾರೆ. ಯಾರಿಗೆ ಗೊತ್ತು, ಟೈಮ್ ಯಾವಾಗ ಒಂದೇ ಥರ ಇರೋಲ್ಲ ಕಣ್ರಿ. ಎಲ್ಲ ರೈತರಿಗೂ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ನೀವೇನಾನ ಸ್ಟಾರ್ಟ್ರಲ್ಲಿ ಕೆಲಸ ಮಾಡ್ಬೇಕಂದ್ರೆ ದಯವಿಟ್ಟು ಫೀಸ್ಗಳನ್ನ ಕಿತ್ತಾಕ್ರಿ, ಅದಾದಮೇಲೆ ಕೆಲಸ ಮಾಡ್ಕೊಳ್ರಿ. ಇದಾದು ಮೊಟ್ಟೆ ಐತೆ, ಮೊಟ್ಟೆ ಮೊಟ್ಟೆ ತಿಂದರೆ ಮೊಟ್ಟೆ. ಇದೇನು ಡೈನೋಸರ್ ಮೊಟ್ಟೆ ಅಲ್ಲ, ಬೊಲ್ಲಿ ಮೊಟ್ಟೆ. ನನ್ನ ಮಗೊಂದು ಕಾವು ಕೊಟ್ಟು ಮರಿ ಮಾಡೋದು ಕಷ್ಟ ಅಂದ್ಬಿಟ್ಟು ನೋಡಿ ಕರೆಂಟ್ಗೆ ಎತ್ಕೊಂಬಂದು ಕೈತೆ. ಅದು ಯಾವುದೋ ನನ್ನ ಮಗ ಇಂಟೆಲಿಜೆಂಟ್ ಬೊಲ್ಲಿನೇ ಇರಬೇಕು ಕಣ್ರಿ. ಐಚಿ ಬಾ, ಹೊಡೆದಾಯ್ತು. ಡಮ್ ಡಮ್ ಡಮಾರ್. ಹೊಡೆದೋಗಿಲ್ಲಪ್ಪ, ಅಲ್ಲೇ ಐತೆ. ಆಮೇಲೆ ಹೊಡೆದೋಗೈತಂತ ಯಾರನ್ನ ತಿಳ್ಕೊಬಿಡಿರಾ. ಅದು ಹೊಡೆದ್ಬಿಟ್ಟು ಏನು ಆಮ್ಲೆಟ ಮಾಡ್ಕೊಳಣ. <laughs> ಓಕೆ, ಇವಾಗ ನೆಕ್ಸ್ಟ್ ಬಂದು ಇದನ್ನು ಓಪನ್ ಮಾಡ್ಕೋಬೇಕು. ಇದನ್ನು ಓಪನ್ ಮಾಡಿ ಹಾಕೋದು ಸ್ವಲ್ಪ ತಡ ಆಗುತ್ತೆ, ದಯವಿಟ್ಟು ಕಾಯಕ್ಕೆ ಹೋಗ್ಬೇಡ್ರಿ. ಮುಂದಿನ ವೀಡಿಯೋನಲ್ಲಿ ಮುಂದಿನ ಏನು ಕೆಲಸ ಮಾಡ್ತೀನಿ ಅಂತ ಅದ್ರಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Take care, Just wait and see. English ನಮ್ಗೆ ನಾರ ನಾಯೋಗಿ ಬರಲ್ಲ, ಸ್ಪೆಲ್ಲಿಂಗೇ ನನ್ನ ಮಿಸ್ಟೇಕ್ ಇದ್ದರೆ ಅಡ್ಜಸ್ಟ್ ಮಾಡಿ ಕೇಳ್ರಿ, ನಿಮ್ಮ ಹೊಟ್ಟೆಗೆ ಕೇಳ್ರಿ. ಓಕೆ ಫ್ರೆಂಡ್ಸ್, ಸ್ಟಾರ್ಟ್ರೆಲ್ಲ ರೆಡಿ ಮಾಡಿದ್ದಾಯಿತು, ಇನ್ನು ಯಾವುದೇ ರೀತಿಯಾಗಿ ತೊಂದರೆ ಇಲ್ಲ. ಇನ್ನು ಕರೆಂಟ್ ಬಂದ ಸಕ್ನೆ ಹತ್ತು ಮಾಡೋಕೆ ಓಡುತ್ತೆ, ಯಾವುದೇ ರೀತಿಯಾಗಿ ತೊಂದರೆ ಇಲ್ಲ. ಇವಾಗ ನೆಕ್ಸ್ಟ್ ಏನಪ್ಪ ಅಂತ ಹೇಳಿದ್ರೆ ಪಾರಮ್ಮಲ್ ಕೊಯ್ಬೇಕು. ಪಾರಮ್ಮಲ್ ಕೊಯ್ಯೋದಕ್ಕೆ ಕುಡ್ಗೋಲು ಎತ್ಕೋಬೇಕು. ಕುಡ್ಗೋಲು ಎಲ್ಲಪ್ಪ ಇದೆ ನನ್ನ ಕುಡ್ಗೋಲು ಎಲ್ಲ ಹಾಕ್ಬಿಟ್ಟವ್ರಲ್ಲೋ, ಯಾರೋ ಕತ್ಕೊಂಡೋಗ್ಬಿಟ್ರಾ. ಓಕೆ ಫ್ರೆಂಡ್ಸ್, ಅಂತೂ ಇಂತೂ ಕುಡ್ಗೋಲು ಸಿಕ್ತು. ಏನಂದರೆ ಸ್ವಲ್ಪ ಕಾಣೆ ಹಾಕ್ಬಿಟ್ಟಿತ್ತು, ಹುಡುಕ್ಲಾರ್ದೆ ಕೊನೆಗೂ ನಮ್ಮ ಕುಡ್ಗೋಲು ಸಿಕ್ತು, ನಮ್ಮ ಆಯುಧ ಇದು. ಕುಡ್ಗೋಲು ಬಂದು ನಂದು, ಇದು ಬೆಸ್ಟ್ ನನಗೆ, ಯಾಕಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕೊಯ್ಯುತ್ತೆ. ಯಾಕಂತ ಹೇಳಿದ್ರೆ ಇದು ಬಿಲ್ಲೆಡಲ್ಲಿ ಮಾಡಿರೋದು, ಅದಕ್ಕೋಸ್ಕರ. ಓಕೆ, ಇನ್ನು ಇದನ್ನು ಸ್ವಲ್ಪ ಚುಪ್ ಮಾಡ್ಕೋಬೇಕು. ಅದಕ್ಕೆ ಈ ಸಾಣೆ ಕಲ್ಲಲ್ಲಿ ಉಜ್ಜುತ್ತೀವಿ ಹಿಂಗೆ. ಎರಡು ಕೈ ಯೂಸ್ ಮಾಡಬೇಕು, ಒಂದು ಕೈಯಲ್ಲಿ ಕ್ಯಾಮ್ರಾ ಇದೆ. ಓಕೆ, ಸಾಕು ಚೂಪಾಗಿದ್ದು ಪಾಪ ಪಾರಮ್ಮಲ್ನ ಸಖತ್ತ ಕೊಯ್ದಾಕ್ಬಿಡಿಯ ಇವತ್ತು. ನಾಯಿ ಮರಿ ಏನೋ ಮಾಡ್ತಾ ಇದೆಯಾ? ಹಾಂ, ಇನ್ನು ಕೊಯ್ದ್ಕೊಂಬಂದ ಇಲ್ಲಿ ಮಿಷಿನ್ಗೆ ಹಾಕ್ಬೇಕು. ಇನ್ನೂ ಹುಲ್ಲಿದೆ, ಆದರೆ ನಾಳೆಗೆ ಬೇಕು. ನಾಳೆ ನಾನು ಊರಲ್ಲಿರಲ್ಲ, ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀನಿ. ಅದಕ್ಕೋಸ್ಕರ ಇವತ್ತೆ ಕೊಯ್ದು ಮಾಡಕ್ಬಿಟ್ಟು ಮಿಷಿನ್ಗೆ ಹಾಕ್ಬಿಟ್ರೆ ಮನೇಲಿ ಹಾಕೊಂತಾರೆ. ನಿಮ್ಮನ್ನ ವಿಡಿಯೋ ಮಾಡ್ತಾ ಇದ್ದೀನಿ, ಯೂಟ್ಯೂಬಲ್ಲಿ ಹಾಕ್ತೀನಿ.
ಹಾಕಿ.
ರಾಯಚೂರು ಹತ್ರ ಯಾವ್ರಣ?
ಮಸ್ ಲಿಂಗಸೂರು ತಾಲೂಕು, ಮಸ್ಕಿ ತಾಲೂಕು, ಮೆದಿಕ್ನಾಳ್ ತಾಂಡ.
ಹಾಂ ಹಾಂ ಹಾಂ. ನೋಡಿ ಫ್ರೆಂಡ್ಸ್, ಯಾರನ್ನ ನಮ್ಮ ಸಬ್ಸ್ಕ್ರೈಬರ್ಸ್ ಇದ್ರೆ, ನಿಮ್ಮೂರವ್ರು ಇದ್ದಾರೆ, ಯಾರು ಇದ್ರೆ ಕಮೆಂಟ್ ಮಾಡಿ. ಅಣ್ಣ, ಇದು ಇಟ್ಕೆ ಜೋಡಿಸ್ಬಿಟ್ಟು ನೆಕ್ಸ್ಟ್ ಹೊಡಿತೀರಾ?
ಮಣ್ಣು ಹೊಡಿಬೇಕು ಇದ್ರ ಮೇಲೆ.
ಮಣ್ಣು ಹೊಡಿಬೇಕು. ಹಾಂ ಹಾಂ
ಮಣ್ಣು ಹೊಡೆದು ಬಿಟ್ಟು ಆಮೇಲೆ ನೀರ ನೀರು ಬಿಡ್ತಾರೆ.
ಹಾಂ ಹಾಂ. ದುಡ್ಡಿರೋನೇನೇನೋ ಮಾಡ್ತಾನೆ ಬಿಡ್ರಿ. ಅದು ಕಮಲ ಹೂವನಾ, ಗ್ರೀನ್ ಕಲರಾ? ಹ್ಞೂ ಹ್ಞೂ.
ಎಂಟು ಸಾವಿರ ಕೋಟಿ ಮೇ ಓನರ್ ಅಂತೆ ಒಬ್ಬರೇ.
ಎಂಟು ಸಾವಿರ ಕೋಟಿ.
ಎಂಟ್ನೂರು ಕೋಟಿ, ಎಂಟ್ನೂರು ಕೋಟಿ.
ಹ್ಞೂ ನೋಡೋ ಅಂಥವ್ರು ಹೊಟ್ಟೆ ಹುಟ್ಟಬೇಕಾಗಿತ್ತು ನಾವು
ಹಾ, ಮತ್ತೆ ನಮ್ಮಂಗೆ ಮಾಮೂಲಾಗಿ ಬಂದು ನಮ್ಮಂಗೆ ಕುಂತಲ್ಲೇ ಊಟ ಮಾಡ್ತಾರೆ ನಮ್ಮ ಜೊತೆ.
ಅಲ್ವಾ? ಹೌದಾ?
ಅಷ್ಟು ಸಿಂಪಲ್.
ಆ ಸಿಂಪಲ್. ಹಾಂ ಹಾಂ.
ಇದೇ ಬೆಟ್ರಣ ದುಡಿಯೋದ
ಯಾವ್ರಣ ಓನರ್ದ?
ಗೊತ್ತಿಲ್ಲ
ಹಾಂ ಹಾಂ ಸರಿ.
ಅಣ್ಣ, ನಮ್ ಕೂಲಿ ಮಾಡೋದೇ ಬೆಟ್ರ.
ಹಾಂ ಓಕೆ ಫ್ರೆಂಡ್ಸ್, ಮೇವೆಲ್ಲ ಕೊಯ್ದಿದ್ದಾಯಿತು, ಮತ್ತು ಚಾಪ್ ಕುಕ್ ಚಾಪ್ ಕಟರ್ಗೂ ಹಾಕಿದ್ದಾಯಿತು. ಇನ್ನು ಮೇವೆಲ್ಲ ಸ್ಟಾಕ್ ಮಡಗಿದ್ದಾಯಿತು. ಸುಮಾರು ಒಂದು ಎರಡು ದಿನಕ್ಕೆ ಮೇವು ಸ್ಟಾಕ್ ಆಗಿದೆ. ಇನ್ನೇನು ಯಾವುದೇ ರೀತಿಯಾಗಿ ನಮ್ಗೆ ಟೆನ್ಷನ್ ಇಲ್ಲ. ಏನಂದರೆ ನಮಗೆ ಶಿಫ್ಟ್ ಜಾಸ್ತಿ, ಶಿಫ್ಟ್ ಕರೆಂಟು ಯಾವಾಗ ಯಾವ ಟೈಮ್ ಕರೆಂಟ್ ಇರುತ್ತೆ ಯಾವ ಟೈಮ್ ಕರೆಂಟ್ ಇಲ್ಲ ಗೊತ್ತಿಲ್ಲ. ಅದಕ್ಕೆ ಮೇವೆಲ್ಲ ನೋಡ್ ಮಡಗಿದ್ದೀನಿ. ಸುಮಾರು ಎರಡು ದಿನಕ್ಕೆ ಆಗಷ್ಟು ಮೇವಿದೆ. ಇನ್ನು ಇನ್ನು ಯಾವುದೇ ರೀತಿಯಾಗಿ ಟೆನ್ಷನ್ನೇ ಇಲ್ಲ ನಮಗೆ. ಓಕೆ, ಇನ್ನು ಇಷ್ಟು ಕೆಲಸ ಮುಗಿಸಿದ್ದಾಯಿತು, ಮಾಡಿದ್ದಾಯಿತು. ಇನ್ನು ನೆಕ್ಸ್ಟು ಮನೆ ಕಡೆ ಹೊರಡಬೇಕು. ಮನೆಗೆ ಹೋಗ್ಬಿಟ್ಟು ಇವತ್ತು ಊಟ ಮಾಡ್ಕೊಂಡು ಬರಬೇಕು. ಇವತ್ತು ನಮ್ಮಮ್ಮ ಬಂದಿಲ್ಲ, ಊಟ ಎತ್ಕೊಂಡು ಏನು ತೋಟದಲ್ಲಿ ಕೆಲಸ ಇಲ್ಲ ಅಂತ. ಅದಕ್ಕೋಸ್ಕರ ಏನಪ್ಪ ಅಂದರೆ ಇವಾಗ ನೆಕ್ಸ್ಟ್ ಮನೆಗೆ ಹೋಗಿ ಊಟ ಮಾಡಿಕೊಂಡು ಬರೋಣ ಬನ್ನಿ. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಲೈಕ್ ಮಾಡ್ತಾ ನಮ್ಮ ವೀಡಿಯೋಸ್ನ ನೋಡಿ. ಓಕೆ ಫ್ರೆಂಡ್ಸ್, ಮತ್ತೆ ಮಧ್ಯಾಹ್ನ ಒಂದು ನಾಲ್ಕು ಗಂಟೆಗೆ ಬಂದಿದ್ದೀವಿ ತೋಟಕ್ಕೆ. ಮತ್ತು ಇವಾಗ ಹೂವು ಬಿಡಿಸ್ತಾ ಇದ್ದೀವಿ, ಅಂದರೆ ಮಳ್ಳೆ ಹೂವು, ಮಳ್ಳೆ ಹೂವು ಬಿಡಿಸ್ತಾ ಇದ್ದೀವಿ. ಮಳ್ಳೆ ಹೂವು ಅಲ್ಲ ಅಮ್ಮ, ಇದು ದಪ್ಪಮಲ್ಲಿಗೆ ಅಲ್ಲಮ್ಮ? ಹೂವುಗಳೆಲ್ಲ ಕಡಿಮೆ ಆಗೋಯ್ತು. ಇಷ್ಟು ದಿನ ತುಂಬ ಚೆನ್ನಾಗಿ ಸಿಗ್ತಾಯಿತ್ತು, ಇವಾಗ ಎಲ್ಲೋ ಒಂದೊಂದು ಐತೆ ಹಿಂಗೆ. ಅದನ್ನೇ ಬಿಡಿಸಿ ಬಿಡಿಸಿ ಈ ರೀತಿಯ ಕವರಲ್ಲಿ ಹಾಕ್ಯಂತ ಇದ್ದೀವಿ. ಆಯ್ ಅಲ್ಲೊಂದೈತೆ ಬಿಡಿಸೋಣ ಎತ್ತಿದ್ದೆ ಮೇಲ್ಕ. ಓಕೆ ಫ್ರೆಂಡ್ಸ್, ಸಂಜೆ ಆಯಿತು. ಇವತ್ತು ಬೆಳಗ್ಗೆ ಆರು ಗಂಟೆ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ವೀಡಿಯೋಸ್ನ ನಾನು ಮಾಡ್ಕೊಂಡು ಬಂದಿದ್ದೀನಿ. ಏನಂದರೆ ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ಏನೆಲ್ಲ ಕೆಲಸ ಮಾಡಿದ್ದೀನಿ ಅದನ್ನ ಮಾ ಅದನ್ನೆಲ್ಲ ಪೂರ್ತಿಯಾಗಿ ವೀಡಿಯೋ ಮಾಡಿದ್ದೀನಿ. ಇಷ್ಟು ದಿನ ಬಂದು ಒಂದೊಂದು ಕೆಲಸನೂ ಒಂದೊಂದು ವೀಡಿಯೋ ಮಾಡ್ತಿದ್ದೆ. ಆ ಥರ ಮಾಡೋದು ಬೇಡ, ಈ ಥರ ಮಾಡೋಣ ಅನಿಸ್ತು. ಈ ವಿಡಿಯೋ ಏನಾದರೂ ನಿಮ್ಗೆ ಒಂದು ವೇಳೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ಇದೇ ರೀತಿಯಾಗಿ ವೀಡಿಯೋಸ್ನ ನಾನು ಮಾಡ್ಕೊಂಡು ಹೋಗ್ತೀನಿ.
ನಿಮ್ಮ ಅನಿಸಿಕೆ ನನಗೆ ತುಂಬ ಇವತ್ತು ಮುಖ್ಯ. ಅದಕ್ಕೋಸ್ಕರ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ನೀವು ಒಂದು ಲೈಕ್ ಮಾಡೋದ್ರಿಂದ ಇದೇ ರೀತಿಯಾಗಿ ಡೈಲಿ ವೀಡಿಯೋಸ್ನ ನಾವು ಮಾಡ್ಕೊಂಡು ಹೋಗ್ತೀವಿ. ಓಕೆ, ಇವತ್ತಿನ ಕತೆ ಬಂದು ಇಷ್ಟು. ಇನ್ನು ಮನೆ ಕಡೆ ಹೊರಡ್ತಾ ಇದ್ದೀನಿ. ಈ ವಿಡಿಯೋ ಏನಾದ್ರು ಒಂದು ವೇಳೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದ್ರೆ ಖಂಡಿತ ಡಿಸ್ಲೈಕ್ ಮಾಡಿ. ಓಕೆ, ಹೀಗೆ ಹೇಳ್ತಾ ವಿಡಿಯೋ ಮುಗಿಸ್ತೀನಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮದು ಯೂಟ್ಯೂಬ್ ಚಾನಲ್ನ ನೋಡಿದ್ರು ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ವಿಡಿಯೋ ಮುಗಿಸ್ತೀನಿ. ಮುಂದಿನ ಹೊಸ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.